55 ಸಿನಿಮಾ, 25ಕ್ಕಿಂತ ಹೆಚ್ಚು ಸೂಪರ್ ಹಿಟ್ಸ್, 20ಕ್ಕಿಂತ ಹೆಚ್ಚು ಬ್ಲಾಕ್ ಬಸ್ಟರ್ ಮೂವೀಸ್ ಜೊತೆಗೆ ಅಪಾರವಾದಂತಹ ಅಭಿಮಾನಿಗಳು. ಬಾಕ್ಸ್ ಆಫೀಸ್ ಸುಲ್ತಾನ, ಚಾಲೆಂಜಿಂಗ್ ಸ್ಟಾರ್, ಡಿ ಬಾಸ್, ಇನ್ನು ಅನೇಕ ಪ್ರಮುಖ ಬಿರುದುಗಳ ಜೊತೆ ಸೂಪರ್ ಸ್ಟಾರ್ ದರ್ಶನ್ ನ ಮೇಲೆ ಅಗಾಧವಾದ ಪ್ರೀತಿನ ಇಟ್ಕೊಂಡಿರೋ ಕೋಟ್ಯಾಂತರ ಅಭಿಮಾನಿಗಳು ತಮ್ಮ ಒಡೆಯನ ಮೇಲೆ ಏನೇ ಕೇಸಿದ್ರು, ಯಾವುದೇ ಪ್ರಾಬ್ಲಮ್ ಬಂದ್ರು ಅವರ ಫ್ಯಾಂಡಮ್ ಮಾತ್ರ ಯಾವತ್ತೂ ಕಮ್ಮಿ ಆಗಲ್ಲ. ಇಷ್ಟೆಲ್ಲ ಅಗಾಧವಾದ ಪ್ರೀತಿ ಅಭಿಮಾನ ಒಬ್ಬ ನಟನ ಮೇಲೆ ಹೇಗ್ ಸಾಧ್ಯ?
ಯಾರೇ ಅವನು? ನಿಮ್ಗೆ ಏನಾಗ್ಬೇಕು? ದೇವರಾಗ್ಬೇಕಯ್ಯ.
ಈ ವಿಡಿಯೋದಲ್ಲಿ ಸೂಪರ್ ಸ್ಟಾರ್ ದರ್ಶನ್ ಹೇಗೆ ಇಂಥ ಒಂದು ದೊಡ್ಡ ಮಟ್ಟದ ಫ್ಯಾಂಡಮ್ ಅನ್ನೋ ಕಿಂಗ್ಡಮ್ ನ ಪಡ್ಕೊಂಡ್ರು ಅನ್ನೋದನ್ನ ಡೀಟೇಲ್ ಆಗಿ ಅನಲೈಸ್ ಮಾಡೋಣ. ಅಂಡ್ ಈ ವಿಡಿಯೋ ಪ್ರತಿಯೊಬ್ಬ ಡಿ ಬಾಸ್ ಅಭಿಮಾನಿಗಳಿಗೆ ಅರ್ಪಣೆ. 16 Feb 1977 ಪೊನ್ನಂಪೇಟೆಯ ರಾಮಕೃಷ್ಣ ಸೇವಾಶ್ರಮದಲ್ಲಿ ಸೂಪರ್ ಸ್ಟಾರ್ ದರ್ಶನ್ ಅವರು ಹುಟ್ಟುತ್ತಾರೆ. 3 ಧಾರಾವಾಹಿ, 5 ಸಿನಿಮಾಗಳಲ್ಲಿ ಪೋಷಕ ಪಾತ್ರವನ್ನ ಮಾಡಿ 2001ರಲ್ಲಿ ಬ್ಲಾಕ್ ಬಸ್ಟರ್ ಮೂವಿ ಆದಂತಹ ಮೆಜೆಸ್ಟಿಕ್ ಮೂವಿಯಿಂದ ತಮ್ಮ ಸಿನಿ ಜರ್ನಿನ ಶುರು ಮಾಡಿದ ಸೂಪರ್ ಸ್ಟಾರ್ ದರ್ಶನ್ ಅವರು ಇದೀಗ 55 ಸಿನಿಮಾಗಳನ್ನ ಮಾಡಿ ಕನ್ನಡ ಇಂಡಸ್ಟ್ರಿಗೆ ಬಂದು 25 ವರ್ಷನ ಕಳೆದಿರ್ತಾರೆ. ಪಾಸಿಟಿವ್ ಆರ್ ನೆಗೆಟಿವ್ ಯಾವಾಗಲೂ ಟ್ರೆಂಡಿಂಗ್ ನಲ್ಲೇ ಇರೋ ಸೂಪರ್ ಸ್ಟಾರ್ ದರ್ಶನ್ ಅವರು ತಮ್ಮ ಅಭಿಮಾನಿಗಳೇ ನನ್ನ ಸೆಲೆಬ್ರಿಟೀಸ್ ಅಂತ ಹೇಳ್ಕೊಳ್ಳೋ ಏಕೈಕ ನಟ. ಅಂಡ್ ಅಭಿಮಾನಿಗಳ ವಿಚಾರಕ್ಕೆ ಬಂದ್ರೆ ನಾನು ಯಾವುದನ್ನು ಕೇರ್ ಮಾಡಲ್ಲ ಅಂತ ಕೂಡ ಹೇಳ್ತಾರೆ.
ಇವತ್ತಿಗೂ ನಾನು ಹೇಳ್ತೀನಲ್ಲ, ಇವತ್ತು ನಮ್ಮ ಪಾಲಿಗೆ ಅವರೇ ದೇವರು. ನನ್ನ ಕಷ್ಟ ಕಾಲದಲ್ಲೇ ಕೈ ಹಿಡಿದ್ರು ನಮ್ಮನ್ನ. ಆಮೇಲೆ ಇವತ್ತು ನಂದು ಒಂದೇ ಒಂದು ಮೋಟೋ ನನ್ನ ಜೀವನದಲ್ಲಿ, ಆಫ್ಟರ್ ಸಮ್ ಇನ್ಸಿಡೆಂಟ್ ಆದ್ಮೇಲೆ ನಾನು ಆಕ್ಚುಲಿ ಬೇಕಾದ್ರೆ ಇವತ್ತು ಫ್ಯಾಮಿಲಿ ಬಿಟ್ಬಿಡ್ತೀನಿ, ಎಲ್ಲ ಬಿಟ್ಬಿಡ್ತೀನಿ, ಅವ್ರನ್ನ ಬಿಡಲ್ಲ. ಆಮೇಲೆ ಅವ್ರಿಗೆ ಯಾವತ್ತೂ ಬೇಜಾರು ಮಾಡಕ್ ನಂಗೆ ಇಷ್ಟ ಇಲ್ಲ. ಅವ್ರು ಇವತ್ತೇನ್ ನೋಡಕ್ ಇಷ್ಟ ಪಡ್ತಾರೆ, ಬೈ ಎನಿಥಿಂಗ್ ನನ್ ಬೇಕಾದ್ರೆ ಜೀವ ಬೇಕಾದ್ರೆ ಪಣಕ್ಕೆ ಇಟ್ಬಿಡ್ಬೇಕಾದ್ರೆ ಮಾಡ್ತೀನಿ.
ಪ್ರತಿ ವರ್ಷ ತಮ್ಮ ಬರ್ಡೇ ದಿನ ತಮ್ಮ ಅಭಿಮಾನಿಗಳಿಗೆ ಹೆಚ್ಚು ಸಮಯ ಕೊಡೋದ್ರ ಜೊತೆಗೆ ತುಂಬಾ ಆರ್ಫನೇಜಸ್ ಗಳಿಗೂ ಗ್ರೋಸರೀಸ್ ಕೂಡ ಕೊಡ್ತಾ ಇದ್ರು. ಈ ವರ್ಷ ತಮ್ಮ ಎದೆ ಮೇಲೆ ನನ್ನ ಸೆಲೆಬ್ರಿಟೀಸ್ ಅಂತ ಟ್ಯಾಟೂ ಹಾಕ್ಸ್ಕೊಳ್ಳೋ ಮುಖಾಂತರ ಅವರು ಅಭಿಮಾನಿಗಳ ಮೇಲೆ ಇಟ್ಟಿರೋ ಪ್ರೀತಿ ಎಷ್ಟು ಅಂತ ವ್ಯಕ್ತಪಡಿಸ್ತಾರೆ. ದರ್ಶನ್ ಅವರು ನಾನು ಇವತ್ತು ಏನೇ ಆಗಿದ್ರು, ಎಷ್ಟೇ ಸಕ್ಸಸ್ಫುಲ್ ಆಗಿದ್ರು ಅದೆಲ್ಲದಕ್ಕೂ ನನ್ನ ಅಭಿಮಾನಿಗಳಾದ ಸೆಲೆಬ್ರಿಟೀಸೇ ಕಾರಣ ಅಂತ ದೃಢವಾಗಿ ನಂಬಿದ್ದಾರೆ. ಇದೇ ಗುಣಗಳಿಂದ ದರ್ಶನ್ ಅವರು ಎಲ್ಲೇ ಹೋದ್ರು ಅವರ ಅಭಿಮಾನಿಗಳ ಬಳಗ ತಮ್ಮ ಒಡೆಯನ ನೋಡ್ಬೇಕು ಅಂತ ಮುಗಿಲೆದ್ದು ಬರ್ತಾರೆ. ಇದಷ್ಟೇ ಅಲ್ಲದೆ ಸೂಪರ್ ಸ್ಟಾರ್ ದರ್ಶನ್ ಅವರ ಅಭಿನಯ
ಮುಚ್ಚು ಬಾಯ್! ತಾಯಿ ಆಸ್ಥಾನಕ್ಕೆ ಬಂದು ತಾಯಿಗೆ ಎಚ್ಚರ ನೀಡೋಷ್ಟು ಸೊಕ್ಕೇನಾ ನಿನ್ಗ? ಇಲ್ಲಿ ಕಟ್ಟಳೆ ಮಾಡೋ ಅಧಿಕಾರದು ನಮಗ, ನಿಮಗಲ್ಲ.
ಮತ್ತು ಅವರ ಮಾಸ್ ಡೈಲಾಗ್ಸ್ ಇಂದ ಚಿಕ್ಕ ಮಕ್ಕಳಿಂದ ಹಿಡಿದು ವಯಸ್ಕರವರೆಗೆ ಎಲ್ಲರಲ್ಲೂ ಕ್ರೇಜ್ ಅನ್ನ ಹುಟ್ಟಿಸಿದ್ದಾರೆ. ದರ್ಶನ್ ಅವರು ಈ ತಲೆಮಾರಿನ ಅಪರೂಪದ ನಟರಲ್ಲಿ ಒಬ್ಬರಾಗಿರ್ತಾರೆ. ಯಾಕಂದ್ರೆ ಅವರು ಹಿಸ್ಟಾರಿಕಲ್ ಅಂಡ್ ಪೌರಾಣಿಕ ಜಾನರ್ ಫಿಲಮ್ಸ್ ಗಳನ್ನ ಕನ್ನಡದಲ್ಲಿ ಇತ್ತೀಚಿನ ದಿನಗಳಲ್ಲಿ ನಟಿಸಿದ ಏಕೈಕ ಆಕ್ಟರ್. ಸಂಗೊಳ್ಳಿ ರಾಯಣ್ಣ, ಕುರುಕ್ಷೇತ್ರ ಅಂತ ಸಿನಿಮಾಗಳಲ್ಲಿ ತಮ್ಮ ಅದ್ಭುತ ನಟನೆಯಿಂದ ಪ್ರೇಕ್ಷಕರ ಗಮನ ಸೆಳೆಯೋದ್ರ ಜೊತೆಗೆ ಹ್ಯೂಜ್ ಸಕ್ಸಸ್ ನ ಪಡೆದು ಫಿಲ್ಮ್ ಫೇರ್ ಅವಾರ್ಡ್ ಕೂಡ ಗೆಲ್ತಾರೆ. ಅಂಡ್ ಕುರುಕ್ಷೇತ್ರ ಸಿನಿಮಾ ಸ್ಯಾಂಡಲ್ವುಡ್ ನ one of the high budget movie ಕೂಡ ಆಗಿರುತ್ತೆ. ಬರೀ ಅಭಿನಯ ಅಲ್ಲದೆ ಸೂಪರ್ ಸ್ಟಾರ್ ದರ್ಶನ್ ಅವರು ತಮ್ಮ ಸಿನಿಮಾಗಳಲ್ಲಿ ರೈತರ ಕಷ್ಟಗಳು, ಬಡತನ, ಫ್ಯಾಮಿಲಿ ವ್ಯಾಲ್ಯೂಸ್ ಅಂಡ್ ಅದ್ಭುತವಾದ ಮೆಸೇಜ್ ಕೊಡೋದ್ರ ಮುಖಾಂತರ ಸಮಾಜಕ್ಕೆ ಸರಿಯಾದ ಮಾರ್ಗದರ್ಶನ ಕೊಡೋ ಪ್ರಯತ್ನದಲ್ಲೇ ಇರ್ತಿದ್ರು. ತಮ್ಮ ಅಭಿಮಾನಿಗಳ ಮೇಲಿದ್ದ ಅಪಾರವಾದಂತ ಕಾಳಜಿ ಮತ್ತು ಸಾಮಾಜಿಕ ಕಳಕಳೆಯಿಂದನೇ ಈ ಮಟ್ಟದ ಪ್ರೀತಿನ ದರ್ಶನ್ ಅವರು ಪಡೆದಿರೋದು ಅಂತ ಹೇಳಿದ್ರು ತಪ್ಪಾಗಲ್ಲ. ಬರೀ ತಮ್ಮ ಸಿನಿಮಾಗಳಲ್ಲಿ ಮಾತ್ರ ಅಲ್ಲದೆ ನಿಜ ಜೀವನದಲ್ಲೂ ದರ್ಶನ್ ರವರು ಸಾಮಾಜಿಕ ಕಳಕಳಿನ ಎಂದೂ ಮರ್ತವರಲ್ಲ. ಇದುವರೆಗೂ ದರ್ಶನ್ ರವರು ಯಾವುದೇ betting app, soda and readymade juice and ಇತರ ಅಡ್ವರ್ಟೈಸ್ಮೆಂಟ್ ಗಳು ವೇರ್ ಜನರಿಗೆ ಕೆಡುಕು ಉಂಟು ಮಾಡ್ತಿತ್ತು ಅಂತಹ ಯಾವುದೇ ತರದ ಜಾಹೀರಾತು ಮಾಡದೆ ಅಭಿಮಾನಿಗಳ ನಿಷ್ಕಲ್ಮಶವಾದ ಪ್ರೀತಿನ ಗಳಿಸೋದ್ರಲ್ಲಿ ಯಶಸ್ವಿ ಆಗ್ತಾರೆ. ದರ್ಶನ್ ಅವರು ಹೆಚ್ಚಾಗಿ ಯಾವುದೇ ತರದ ಜಾಹೀರಾತುಗಳಲ್ಲಿ ಕಾಣಿಸ್ಕೋತಿರ್ಲಿಲ್ಲ. ಬದಲಾಗಿ ಕೃಷಿ, ಕಾಡು ಸಂರಕ್ಷಣೆ, ಹುಲಿ ಸಂರಕ್ಷಣೆಗಳಂತಹ ಉನ್ನತ ಕಾರ್ಯಗಳಲ್ಲಿ ತಮ್ಮನ್ನ ತೊಡಗಿಸ್ಕೊಳ್ಳೋ ಮುಖಾಂತರ ಜನರಿಗೆ ಒಳ್ಳೆಯ ಮಾರ್ಗದರ್ಶನ ಕೊಡ್ತಾ ಇದ್ರು. ದರ್ಶನ್ ರವರು ಕೃಷಿ ಮತ್ತು ಪ್ರಾಣಿಗಳ ಮೇಲಿನ ಪ್ರೀತಿ ಬರೀ ಮಾತಲ್ಲದೆ ಅವರು ಕಾರ್ಯಗಳಲ್ಲೂ ಸಹ ಇತ್ತು. ನಮ್ಮೆಲ್ರಿಗೂ ಗೊತ್ತಿರೋ ಹಾಗೆ ದರ್ಶನ್ ರವರು ಪ್ರಾಣಿ ಪ್ರಿಯರಾಗಿರ್ತಾರೆ. ಇವರು ಕೃಷಿ ಮತ್ತು ಪ್ರಾಣಿಗಳ ಮೇಲೆ ಎಷ್ಟು ಕಾಳಜಿನ ವಹಿಸಿದ್ರು ಅನ್ನೋದನ್ನ ನೋಡಕ್ ಹೋದ್ರೆ, ದರ್ಶನ್ ರವರು ಮೈಸೂರಿನ ಶ್ರೀ ಚಾಮರಾಜೇಂದ್ರ ಝೂನ ಒಂದು ಆನೆ, ಒಂದು ಟೈಗರ್ ಮತ್ತು ಎರಡು ಅನಾಕೊಂಡನ ಮೊದಲ ಬಾರಿಗೆ ಅಡಾಪ್ಟ್ ಮಾಡ್ಕೊಳ್ತಾರೆ. ಇದ್ರ ಮುಖಾಂತರ ಅನೇಕ ಜನರಿಗೆ ಪ್ರಾಣಿಗಳನ್ನ ಅಡಾಪ್ಟ್ ಮಾಡ್ಕೊಳ್ಳೋದಕ್ಕೂ ಪ್ರೇರೇಪಿಸ್ತಾರೆ. ಅಡಾಪ್ಷನ್ ಜೊತೆಗೆ ಸರಿಯಾದ ಸಮಯಕ್ಕೆ ಪ್ರತಿ ವರ್ಷ ಅದನ್ನ ರಿನ್ಯೂ ಮಾಡೋ ಮುಖಾಂತರ ಝೂ ಅಥಾರಿಟೀಸ್ ಗಳ ಹೆಗ್ಗಳಿಕೆಗೆ ಪಾತ್ರರಾಗಿರ್ತಾರೆ. On July 30, 2019 Tigers Day ದಿನ Ajit Kulkarni, director of zoo ಹೇಳ್ತಾರೆ, ಇವತ್ತಿಗೆ 6 ವರ್ಷ ಆಗುತ್ತೆ ದರ್ಶನ್ ರವರು ಪ್ರಾಣಿಗಳನ್ನ ಅಡಾಪ್ಟ್ ಮಾಡ್ಕೊಂಡು, ನಾವು ಅವರು ವನ್ಯಜೀವಿ ಮೇಲೆ ಇಟ್ಟಿರೋ ಕಾಳಜಿನ ಗೌರವಿಸ್ತೀವಿ ಅಂತ ಅಪ್ರಿಶಿಯೇಟ್ ಮಾಡ್ತಾರೆ. ಕೋವಿಡ್ ಸಮಯದಲ್ಲಿ ಟೂರಿಸ್ಟ್ ಗಳು ಇಲ್ಲದೆ ಕರ್ನಾಟಕದ ಝೂಗಳಲ್ಲಿ ಪ್ರಾಣಿಗಳ ಮೇಂಟೆನೆನ್ಸ್ ತುಂಬಾ ಕಷ್ಟ ಆಗ್ತಾ ಇರುತ್ತೆ. ಇದನ್ನ ಸರಿಯಾಗಿ ಅರ್ಥ ಮಾಡ್ಕೊಂಡ ದರ್ಶನ್ ಅವರು ಪ್ರಾಣಿಗಳ ಅಡಾಪ್ಷನ್ ಕುರಿತು ಒಂದು ವಿಡಿಯೋನ ಮಾಡ್ತಾರೆ.
ಎಲ್ರಿಗೂ ನಮಸ್ಕಾರ. ಕೋವಿಡ್ ಅನ್ನ ಮಹಾಮಾರಿ ಹೆಚ್ಚು ಕಮ್ಮಿ 1.5 ವರ್ಷದಿಂದ ಇಡೀ ನಮ್ಮ ದೇಶಾದ್ಯಂತ ಎಲ್ರಿಗೂ ತೊಂದರೆ ಕೊಟ್ಟಿದೆ. ಮಾನವ ಕುಲಕ್ಕೆ ಎಷ್ಟು ತೊಂದರೆ ಆಗಿದೆಯೋ ಅಷ್ಟೇ ತೊಂದರೆ ಪ್ರಾಣಿ ಸಂಕುಲಕ್ಕೂ ಆಗಿದೆ. ಹೇಗೆ ಅಂತ ಹೇಳ್ತೀರಾ? ನಮ್ಮ ಇಡೀ ಕರ್ನಾಟಕದಲ್ಲಿ 9 ಝೂಗಳಿದೆ. 9 ಝೂಗಳಂತಂದ್ರೆ ಹೆಚ್ಚು ಕಮ್ಮಿ 5,000 ಪ್ರಾಣಿಗಳು. ನಾವು ಈ 9 ಝೂ ನಮ್ಮ ಕರ್ನಾಟಕದಲ್ಲಿರೋದಕ್ಕೆ ದೇಶಾದ್ಯಂತ ಜನಗಳು ಬರ್ತಾರೆ. ಅವ್ರು ತಗೊಳ್ಳೋ ಟಿಕೆಟಿಂದ ಇಡೀ ಈ ಪ್ರಾಣಿ ಸಂಕುಲಕ್ಕೆ ಆಹಾರದ ಇರ್ಬೋದು, ಅದನ್ನು ನೋಡ್ಕೊಳ್ಳೋರ್ಗಿಂದ ಅವ್ರುಗಳಿಗೆ ಹೋಗೋಂಥ ಒಂದು ಸಂಬಳ ಇರ್ಬೋದು, ಇದೆಲ್ಲ ಅದೊಂದು ಸೈಕಲ್ ಅಂತ ಹೇಳ್ತೀವಲ್ಲ, ಅದ್ರಲ್ಲಿ ಸೇರ್ಕೊಂಡಿದೆ. ಅಡಾಪ್ಷನ್ ಹೇಗೆ ಮಾಡ್ಬೋದು ಅಂತ ಹೇಳ್ತೀನಿ ಕೇಳಿ. ಒಂದು ಲವ್ ಬರ್ಡ್ ಇರ್ಬೋದು, ಅದಕ್ಕೆ 1,000 ರೂಪಾಯಿ. ಅದೇ ನೀವು ಹುಲಿ ಸಾಕ್ತೀನಿ ಅಂತೇಳಿ 1 ಲಕ್ಷ ರೂಪಾಯಿ. ಆನೆ ತಗೊಂಡ್ರೆ 1,75,000 ರೂಪಾಯಿ. ಆದರೆ ಇದಿಷ್ಟೂ ಕೂಡ ಒಂದು ವರ್ಷಕ್ಕೆ ನೀವು ಕೊಡೋದು, ತಿಂಗಳ ತಿಂಗಳ ಅಲ್ಲ. ಆದ್ದರಿಂದ ದಯಮಾಡಿ ಈ ಪ್ರಾಣಿ ಸಂಕುಲನ ಉಳಿಸೋದಕ್ಕೆ, ಈ ಮೃಗಾಲಯನ ಬೆಳೆಸೋದಕ್ಕೆ ತಾವೆಲ್ಲರೂ ಕೈ ಜೋಡಿಸಿ ಈ ಕೋವಿಡಲ್ಲಿ ನಾವೆಲ್ಲರೂ ಒಂದಾಗೋಣ, ಈ ಪ್ರಾಣಿ ಸಂಕುಲನ ಉಳಿಸೋಣ.
ಅಂಡ್ ಈ ವಿಡಿಯೋ ಇಂದ 1 ಕೋಟಿಗಿನ್ನ ಹೆಚ್ಚು ಹಣ ಕಲೆಕ್ಟ್ ಆಗುತ್ತೆ ಕರ್ನಾಟಕದ ಝೂ ಅಥಾರಿಟಿಗೆ, ಅದು ಬರೀ 5 ದಿನದಲ್ಲಿ. ಅಂಡ್ ದರ್ಶನ್ ರವರ ಈ ಒಂದು ನಿಲುವಿಂದ ಸುಮಾರು 3578 ಪಕ್ಷಿಗಳು ಮತ್ತು ಪ್ರಾಣಿಗಳನ್ನ ಅಡಾಪ್ಟ್ ಮಾಡ್ಕೊಳ್ತಾರೆ ಕರ್ನಾಟಕದಾದ್ಯಂತ 9 ಝೂಗಳಲ್ಲಿ. ಅಂಡ್ ದರ್ಶನ್ ರವರ ಇಂತಹ ಮಹತ್ವದ ಕಾರ್ಯ ಮತ್ತು ಅಗಾಧವಾದ ಪ್ರಾಣಿ ಪ್ರೀತಿಯನ್ನ ಕಂಡು ಫೆಬ್ರವರಿ 21, 2022ರಲ್ಲಿ ದರ್ಶನ್ ರವರನ್ನ Karnataka forest and agriculture department ಗೆ ಬ್ರ್ಯಾಂಡ್ ಅಂಬಾಸಿಡರ್ ಆಗಿ ಕರ್ನಾಟಕ ಝೂ ಅಥಾರಿಟಿ ಅವರು ಆಯ್ಕೆ ಮಾಡ್ತಾರೆ.
ಅಂಡ್ ಇಲ್ಲೂ ಕೂಡ ಯಾವುದೇ ತರ ರೆಮ್ಯುನರೇಷನ್ ನ ಪಡೆಯದೆ ತಮ್ಮ ಹೃದಯ ವೈಶಾಲ್ಯತೆನ ಮೆರೀತಾರೆ. ಇಷ್ಟೇ ಅಲ್ಲದೆ ಅವರು ವೈಲ್ಡ್ ಲೈಫ್ ಫೋಟೋಗ್ರಫಿಯ ಮುಖಾಂತರ ತೆಗೆದ ಫೋಟೋಸ್ ಗಳಿಂದ ಬಂದ ಆದಾಯ ಸುಮಾರು 25 ಲಕ್ಷಕ್ಕಿಂತ ಹೆಚ್ಚು ದುಡ್ಡನ್ನ ಸಹ ಝೂ ಅಥಾರಿಟಿಗೆ ಅರ್ಪಿಸ್ತಾರೆ. ಇದರಿಂದನೇ ಗೊತ್ತಾಗುತ್ತೆ ಅವರು ವನ್ಯಜೀವಿಗಳ ಮೇಲೆ ಎಷ್ಟು ಕಾಳಜಿನ ವಹಿಸಿದ್ರು ಅಂತ. 19 December 2018 Male Mahadeshwara hills ಸಹ ಅಡಾಪ್ಟ್ ಮಾಡ್ಕೊಂಡು ಅಲ್ಲಿನ ಕಾಡು ಮತ್ತು ಎನ್ಕ್ರೋಚ್ಮೆಂಟ್ ಇಂದ ಆಗ್ತಿರೋ ಡಿಸ್ಟರ್ಬೆನ್ಸ್ ಇಂದ ಪ್ರಾಣಿಗಳನ್ನ ಕಾಪಾಡ್ತೀನಿ ಅಂತ ಕೂಡ ಪ್ರಾಮಿಸ್ ಮಾಡ್ತಾರೆ. 2019ರಲ್ಲಿ ರಿಲೀಸ್ ಆದ ಯಜಮಾನ ಅನ್ನೋ ಸಿನಿಮಾದಲ್ಲಿ ಟ್ರೆಡಿಷನಲ್ ಗಾಣದ ಎಣ್ಣೆಯ ಮಹತ್ವ ಮತ್ತು ರಿಫೈನ್ಡ್ ಎಣ್ಣೆಯ ಕಂಪನಿಗಳು ಹೇಗೆ ಹಣಕ್ಕಾಗಿ ಜನರ ಆರೋಗ್ಯವನ್ನು ಲೆಕ್ಕಿಸದೆ ಪ್ರಿಸರ್ವೇಟಿವ್ಸ್ ಅಂಡ್ ಇತರ ಕೆಮಿಕಲ್ಸ್ ಇಂದ ಜನರ ಆರೋಗ್ಯಕ್ಕೆ ಹೇಗೆ ಹಾನಿ ಉಂಟು ಮಾಡ್ತಿದೆ ಅನ್ನೋ ಒಂದು ಅದ್ಭುತವಾದ ಮೆಸೇಜ್ ಅನ್ನ ಕೊಟ್ಟಿದ್ರು. ಇದರ ಜೊತೆಗೆ ಅದೆಷ್ಟೋ ಒಳ್ಳೆ ಕೆಲಸಗಳನ್ನ ಯಾವುದೇ ರೀತಿ ಪಬ್ಲಿಸಿಟಿ ಮತ್ತು ಕ್ರೆಡಿಟ್ಸ್ ಇಲ್ಲದೆ ನಿಷ್ಕಲ್ಮಶವಾದ ಮನಸ್ಸಿಂದನೇ ಮಾಡಿದ್ರು.
ಸ್ಯಾಂಡಲ್ವುಡ್ನ ಖ್ಯಾತ ಖಳನಟ ಕಿಲ್ಲರ್ ವೆಂಕಟೇಶ್ ಅನಾರೋಗ್ಯದ ಕಾರಣ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡಿತಾ ಇದ್ದ. ಜಗ್ಗೇಶ್ ಫೋನ್ ಮಾಡಿದ ತಕ್ಷಣ ವೆಂಕಟೇಶ್ಗೆ 1 ಲಕ್ಷ ನೀಡಿದ ದಚ್ಚು.
ಅಂಡ್ ಈ ಎಲ್ಲ ಗುಣಗಳಿಂದನೇ ಮತ್ತು ಅವರ ಒಳ್ಳೆಯ ಕೆಲಸಗಳಿಂದನೇ ಕೋಟ್ಯಾಂತರ ಕನ್ನಡ ಅಭಿಮಾನಿಗಳ ಮನಸ್ಸನ್ನ ಗೆದ್ದಿರ್ತಾರೆ. ಅವರಿಗೆ ಏನೇ ಕಷ್ಟ ಬಂದರೂ ಬಿಟ್ಕೊಡದೆ ಇವತ್ತಿಗೂ ನಿಂತಿದ್ದಾರೆ. ಅಂಡ್ ಕೊನೆಯದಾಗಿ ದರ್ಶನ್ ರವರ ವ್ಯಕ್ತಿತ್ವನೇ ಕೋಟ್ಯಾಂತರ ಕನ್ನಡ ಅಭಿಮಾನಿಗಳು ಅವರನ್ನ ಮೆಚ್ಚಿ ಆರಾಧಿಸ್ತಿರೋದು. ಈ ವಿಡಿಯೋ ಮುಖಾಂತರ ದರ್ಶನ್ ರವರ ಒಳ್ಳೆ ಕೆಲಸಗಳನ್ನ ಹೈಲೈಟ್ ಮಾಡೋ ಮುಖಾಂತರ ದರ್ಶನ್ ಅಭಿಮಾನಿಗಳು ಏನಕ್ಕೆ ಅವ್ರನ್ನ ಅಷ್ಟೊಂದು ಇಷ್ಟಪಡ್ತಾರೆ ಅನ್ನೋದನ್ನ ತಿಳಿಸಿದೀನಿ. ಅಂಡ್ ಇನ್ನೂ ಹಲವಾರು ಒಳ್ಳೆ ಕೆಲಸಗಳನ್ನ ದರ್ಶನ್ ರವರು ಮಾಡಿರ್ತಾರೆ. ಅಂಡ್ ಇದರ ಕುರಿತು ಸಪರೇಟ್ ವಿಡಿಯೋಸ್ಗಳು ನಾನು ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರ್ತೀನಿ, ಅದನ್ನ ತಪ್ಪದೆ ನೋಡಿ ಅಂತ ಹೇಳ್ತಾ, ದರ್ಶನ್ ರವ್ರ ಮೇಲೆ ಏನೇ ಕೇಸಿದ್ರು ಅದನ್ನ ನ್ಯಾಯಾಲಯ ತೀರ್ಮಾನ ಮಾಡುತ್ತೆ ಅಂತ ಹೇಳ್ತಾ, MYT not signing off.